ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಜ್ಞಾನಕ್ಕಾಗಿರುವಂಥ ವಿಷಯ, ಪ್ರತಿದಿನ ದೇವರ ಮಹಿಮೆಗಾಗಿ ಜೀವಿಸಿ. ಅದಕ್ಕೆ ಆಧಾರವಾಗಿ ಅಪೊಸ್ತಲ ಕೃತ್ಯಗಳು 10ನೇ ಅಧ್ಯಾಯ 38ನೇ ವಚನ. ದೇವರು ನಜರೇತಿನ ಯೇಸುವನ್ನು ಪವಿತ್ರಾತ್ಮದಿಂದಲೂ ಬಲದಿಂದಲೂ ಅಭಿಷೇಕಿಸಿದನು. ದೇವರು ಆತನ ಸಂಗಡ ಇದ್ದುದರಿಂದ ಆತನು ಉಪಕಾರಗಳನ್ನು ಮಾಡುತ್ತಾ ಸೈತಾನನಿಂದ ಬಾಧಿಸಲ್ಪಡುತ್ತಿರುವವರೆಲ್ಲರನ್ನ ಗುಣ ಮಾಡುತ್ತಾ ಸಂಚರಿಸಿದನು. ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ತನ್ನ ಸೇವೆಯ ದಿನಗಳಲ್ಲಿ ಸುವಾರ್ತೆಯನ್ನು ಸಾರಿದರು. ಮಾತ್ರವಲ್ಲ, ಅಗತ್ಯವಿರುವ ಎಲ್ಲ ಜನರಿಗೂ ಸಹಾಯ ಮಾಡಿದರು ಎಂಬುದಾಗಿ ಈಗ ಓದಿಕೊಂಡಂಥ ವಾಕ್ಯ ಭಾಗದಲ್ಲಿ ನಾವು ನೋಡ್ತೇವೆ. ಈ ಚಿಕ್ಕವರಲ್ಲಿ ಒಬ್ಬನಿಗೆ ನೀವು ಏನು ಮಾಡುತ್ತೀರೋ ಅದು ನನಗೆ ಮಾಡಿದ ಹಾಗಾಯಿತು ಎಂಬುದಾಗಿ ಯೇಸು ಸ್ವಾಮಿ ಹೇಳಿದರು. ತಮ್ಮ ಸೇವೆಯ ದಿನಗಳಲ್ಲಿ ಅದನ್ನು ಹಾಗೆಯೇ ಅವರು ಮಾಡಿ ತೋರಿಸಿದರು. ಸುವಾರ್ತಿಕನಾದಂಥ ಲೂಕನು ಇದನ್ನು ಪ್ರಸ್ತಾಪಿಸುವಾಗ ಉಪಕಾರಗಳನ್ನು ಮಾಡುತ್ತಾ ಸಂಚರಿಸಿದನು ಎಂಬುದಾಗಿ ಬರೆದಿದ್ದಾನೆ. ಪ್ರತಿಯಾಗಿ ಏನನ್ನು ನಿರೀಕ್ಷಿಸದೆ ಇತರರಿಗೆ ಸಹಾಯ ಮಾಡುವುದು ದಯೆಯ ಶ್ರೇಷ್ಠ ಕಾರ್ಯವಾಗಿದೆ. ಸತ್ಯವೇದದಲ್ಲಿ ಅಪೊಸ್ತಲನಾದ ಪೌಲನು ಹೀಗೆ ಬರೆಯುತ್ತಾನೆ, ಸತ್ಕಾರ್ಯಗಳನ್ನು ಮಾಡಲು ನಾವು ಕ್ರಿಸ್ತ ಯೇಸುವಿನಲ್ಲಿ ಸೃಷ್ಟಿಸಲ್ಪಟ್ಟ ದೇವರ ರಚನೆಯಾಗಿದ್ದೇವೆ ಅಂತೆ. ಕಷ್ಟದಲ್ಲಿರುವವರನ್ನು ಹುಡುಕಿ ಹೋಗಿ ಸಹಾಯ ಮಾಡುವುದು ದೈವಿಕವಾದಂಥ ಸ್ವಭಾವವಾಗಿದೆ. ಒಂದು ಅದ್ಭುತ ಸಾಕ್ಷಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಅಲ್ಬೇನಿಯಾದ ಸಣ್ಣ ಹಳ್ಳಿಯಲ್ಲಿ ಮದರ್ ತೆರೆಸರವರು ಜನಿಸಿದರು. ಡಿಸೆಂಬರ್ 6, 1929ರಂದು ಭಾರತ ದೇಶಕ್ಕೆ ಬಂದರು. ಮದರ್ ತೆರೆಸರವರು ಕಲ್ವಾರಿಯ ಪ್ರೀತಿಯನ್ನು ಅರಿತಿದ್ದರು. ಕರ್ತನನ್ನು ಪ್ರೀತಿಸಿದ್ದರ ನಿಮಿತ್ತವಾಗಿ ಕುಷ್ಠರೋಗಿಗಳನ್ನು, ಅನಾಥ ಮಕ್ಕಳನ್ನು ಪ್ರೀತಿಗಾಗಿ ಹಂಬಲಿಸುವವರನ್ನು ಅಪ್ಪಿಕೊಂಡು ಆದರಿಸಲು ಅವರ ಹೃದಯ ತವಕಿಸುತ್ತಾ ಇತ್ತು. ಪಾಕಿಸ್ತಾನದ ವಿಭಜನೆಯಿಂದಾಗಿ ಕಣ್ಣೆದುರೇ ನಡೆಯುತ್ತಿರುವ ಕೊಲೆ, ಅತ್ಯಾಚಾರ, ಹಿಂಸಾಚಾರವನ್ನು ಕಂಡು ಅವರ ತಲೆ ಸಿಡಿಯುವಂತಾಯಿತು. ಕನ್ಯಾ ಸ್ತ್ರೀ ಮಠದಲ್ಲಿ ತಂಗಿದ್ದರು. ಮೊದಲು ಅವರು ಬಡತನ ಮತ್ತು ಕಾಯಿಲೆಯಿಂದ ಬಳಲುತ್ತಿರುವಂಥ ಜನರ ಅಗತ್ಯತೆಗಳನ್ನು ಕಂಡು ಹಿಡಿದು ಪರಿಹರಿಸಿದರು. ಕುಷ್ಠ ರೋಗಿಗಳನ್ನು ಹೊತ್ತೊಯ್ದು ಚಿಕಿತ್ಸೆ ಕೊಡಿಸಿದರು. ಅವರು ಸೇವೆ ಮಾಡುತ್ತಾ ಇದ್ದಂಥ ಒಂದು ಸ್ಥಳದಲ್ಲಿ ಒಂದು ಸ್ಲಂ ಬೀದಿ ಇತ್ತು. ಅಲ್ಲಿ ಒಬ್ಬ ದೇವಸ್ಥಾನದ ಪೂಜಾರಿ ಇವರನ್ನು ಕೊಲ್ಲುವ ಧೈರ್ಯ ಮಾಡಿದನು. ಇವರನ್ನು ಹೇಗಾದರೂ ಕೊಂದು ಇವರು ಮಾಡುವ ಎಲ್ಲ ಕಾರ್ಯಗಳನ್ನು ನಿಲ್ಲಿಸಬೇಕೆಂಬುದಾಗಿ ಎಷ್ಟೋ ಪ್ರಯತ್ನ ಪಟ್ಟರು. ಆದರೆ ಮದರ್ ತೆರೆಸರವರು ಅವರಿಗೆ ತೋರಿಸಿದ ಪ್ರೀತಿಯ ನಿಮಿತ್ತವಾಗಿ ಕೊಲ್ಲಲು ಬಂದಂಥ ವ್ಯಕ್ತಿ ಶಿಷ್ಯನಾಗಿ ಸ್ತೋತ್ರ ಮಾರ್ಪಟ್ಟನು. ನೋಡ್ರಿ, ಅವರು ಬಡ ಮಕ್ಕಳನ್ನು ದತ್ತು ಪಡೆದು ತನ್ನ ಸ್ವಂತ ಕೈಗಳಿಂದ ಆ ಮಕ್ಕಳನ್ನು ಸ್ವಚ್ಛಗೊಳಿಸಿ ಅವರಿಗೆ ಬೇಕಾದ ಎಲ್ಲ ಕಾರ್ಯಗಳನ್ನು ಒದಗಿಸಿ ಓ ಸ್ತೋತ್ರ ಅವರನ್ನ ಸೇವೆಯನ್ನು ಮಾಡುತ್ತಾ ಇದ್ದರು. ಪರಲೋಕದ ದೇವರು ಅದನ್ನೆಲ್ಲ ಗಮನಿಸಿರುವಾಗ ಓ ಸ್ತೋತ್ರ ಅವರು ಎಷ್ಟು ಸಂತೋಷ ಪಟ್ಟಿರುತ್ತಾರೆ ನೋಡ್ರಿ. ಒಂದು ಸಾರಿ ಅವರು ಅನಾಥ ಮಕ್ಕಳಿಗೆ ಊಟ ಇಲ್ಲದರ ನಿಮಿತ್ತವಾಗಿ ಒಂದು ದೊಡ್ಡ ಕಿರಾಣಿ ಅಂಗಡಿಗೆ ಹೋಗಿ ತಮ್ಮ ಎರಡು ಕೈಗಳನ್ನು ಚಾಚಿದ್ರಂತೆ, ಏನಾದರೂ ಮಕ್ಕಳಿಗೆ ಸಹಾಯ ಮಾಡಿರಿ ಅಂತೇಳಿ. ಆ ಅಂಗಡಿಯ ಮಾಲೀಕನು ಕನಿಕರ ಇಲ್ಲದವನು, ಕ್ರೈಸ್ತರನ್ನು ದ್ವೇಷಿಸ್ತಾ ಇದ್ದಂತೆ. ಆ ತೆರೆಸವರ ಕರಗಳಲ್ಲಿ ಉಗುಳಿ, ಬಿಳಿಯ ಹೆಂಗಸೆಯೇ, ಭಿಕ್ಷುಕೆಯೇ, ತೊಲಗಿ ಹೋಗಿ ಎಂಬುದಾಗಿ ಅಟ್ಟಿದನಂತೆ. ಅದಕ್ಕೆ ಮದರ್ ತೆರೇಸರವರು ಅವರು ಉಗಿದಿದ್ರಲ್ವ, ಆವಾಗ ನಗುಮುಖದಿಂದ ಈ ಎಂಜಲು ನನಗಿರಲಿ, ಆ ಮಕ್ಕಳಿಗೆ ಏನಾದರೂ ಸಹಾಯ ಮಾಡ್ರಿ ಎಂಬುದಾಗಿ ತಿರುಗಿ ಬೇಡದ್ರಂತೆ. ಆ ವ್ಯಕ್ತಿ ಏನು ಕೊಡಲಿಲ್ಲ. ಆದರೆ ಇದನ್ನು ಕಂಡಂಥ ಆ ಪಕ್ಕದ ಇನ್ನೊಬ್ಬ ಅಂಗಡಿಯವನು ಮಕ್ಕಳಿಗೆ ಬೇಕಾದಂಥ ಎಲ್ಲ ಸಾಮಗ್ರಿಗಳನ್ನು ಆ ದಿನ ಕೊಟ್ಟು ಕಳಿಸಿದರಂತೆ. 1979ರಲ್ಲಿ ಅವರ ವಿಶ್ವಶಾಂತಿಗಾಗಿ ನೊಬೆಲ್ ಪ್ರಶಸ್ತಿಯನ್ನು ಪಡೆದರು. ವಿಶ್ವದೆಡೆ ಎಲ್ಲೆಡೆಯಿಂದ ಪ್ರಶಸ್ತಿಗಳು ಹರಿದು ಬಂದವು. ಅವರು ಪ್ರಶಸ್ತಿಗಾಗಿ ಬಹುಮಾನಕ್ಕಾಗಿ ಸೇವೆ ಮಾಡಲಿಲ್ಲ. ಯೇಸುವನ ಪ್ರೀತಿಯನ್ನು ಸವಿದು, ಯೇಸುವನ ಪ್ರೀತಿಯನ್ನು ಅರಿತು ಜನಕ್ಕೆ ಏನಾದರೂ ಒಳ್ಳೆಯದು ಮಾಡಬೇಕೆಂಬುದಾಗಿ ಒಳ್ಳೆಯದು ಮಾಡಿದರು. ಪ್ರೀತಿಯುಳ್ಳ ದೇವಜನರೇ, ನಮ್ಮ ಜೀವಿತದಲ್ಲಿ ಸಹ ಒಳ್ಳೆಯದನ್ನು ಮಾಡುವುದು ಬೀಜವಿದ್ದಂತೆ. ಒಳ್ಳೆಯದನ್ನು ಮಾಡಲು ನಾವು ದೇವರಿಂದ ರಚಿಸಲ್ಪಟ್ಟಿದ್ದೇವೆ. ಆದುದರಿಂದ ಪ್ರೀತಿಯುಳ್ಳ ದೇವಜನರೇ, ಇಬ್ರಿಯ ಬರಹಗಾರನ ಹೇಳ್ತಾನೆ, ನಾವು ಒಳ್ಳೆಯದನ್ನು ಮಾಡುವುದರಲ್ಲಿ ನಾವು ಬೇಸರಗೊಳ್ಳದೆ ಇರೋಣ. ಒಳ್ಳೆಯದನ್ನು ಮಾಡ್ರಿ, ಒಳ್ಳೆಯದನ್ನು ಬಿತ್ತಿರಿ, ಆಗ ಒಳ್ಳೆಯದನ್ನು ಕೊಯ್ಯುವರಿ. ನಾವು ಸಹ ಕ್ರಿಸ್ತನ ಪ್ರೀತಿಯಿಂದ ತುಂಬಲ್ಪಟ್ಟು ಈ ಲೋಕಕ್ಕೆ ಕ್ರಿಸ್ತನ ಪ್ರೀತಿಯನ್ನು ತೋರಿಸೋಣ. ಕಣ್ಗಳನ್ನು ಮುಚ್ಚೋಣ, ಪ್ರಾರ್ಥಿಸೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಅಪ್ಪ, ಈ ಲೋಕದಲ್ಲಿ ಇರುವಾಗ ನೀವು ಯಾವಾಗಲೂ ಒಳ್ಳೆಯದು ಮಾಡಿದರೆ, ಉಪಚಾರ ಮಾಡಿದರೆ, ಜನಕ್ಕೆ ಬೇಕಾದ ಅಗತ್ಯತೆಯ ಮಧ್ಯದಲ್ಲಿ ಅದ್ಭುತವನ್ನು ಮಾಡಿದರೆ, ಈ ಸಮಯದಲ್ಲಿ ಕೂಡ ಯಾರಾದರೂ ಜೀವಿತದಲ್ಲಿ ಒಂದು ಅವಶ್ಯಕತೆಯಿಂದ ಅಗತ್ಯತೆಯಲ್ಲಿ ಇರೋದಾದರೆ ಅವರ ಜೀವಿತದಲ್ಲಿ ಕೂಡ ಒಂದು ಅದ್ಭುತವನ್ನು ಮಾಡ್ರಪ್ಪ. ನಾವು ನಿಮ್ಮ ಮಹಿಮೆಗಾಗಿ ಜೀವಿಸಬೇಕು, ನಿಮಗಾಗಿ ಬಾಳಬೇಕು. ದೇವರೇ, ಈ video ವಾಚ್ ಮಾಡಿದ ಒಂದೊಂದು ಕುಟುಂಬಗಳನ್ನು ಬ್ಲೆಸ್ ಮಾಡಿರಿ. ಯಾರಾದರೂ ಕಷ್ಟದ ಹಾದಿಯಲ್ಲಿ, ಸಮಸ್ಯೆಯ ಹಾದಿಯಲ್ಲಿ ಹಾದು ಹೋಗುತ್ತಿರೋದಾದರೆ ಅವರಿಗೆ ಬಿಡುಗಡೆಯನ್ನು ಕೊಡ್ರಿ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್. Praise the Lord. ಹಾಗಾದರೆ ನಮ್ಮಿಂದ ಆದ ಮಟ್ಟಿಗೆ ಕ್ರಿಸ್ತನ ಪ್ರೀತಿಯನ್ನು ತೋರಿಸುವುದಕ್ಕಾಗಿ ಇತರರಿಗೆ ಒಳ್ಳೆಯದನ್ನು ಮಾಡೋಣ. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.